ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಇವತ್ತು ಮುಖ್ಯ ವಿಚಾರ ನಿಮಗೆ ತಿಳಿಸ್ತೇನೆ. ಈ ನಕ್ಷತ್ರ ಅಂದರೆ ಆರಿದ್ರ ನಕ್ಷತ್ರ, ಶಿವನ ಕಣ್ಣೀರು ಅಂತ ಕರೆದ್ವಿ ಆರಿದ್ರ ನಕ್ಷತ್ರ. ನಿಮಗೆ ಗೊತ್ತಿರಬೇಕು, ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಆರಿದ್ರ ನಕ್ಷತ್ರ. ಈ ದಿನ ಅನ್ನೋದಕ್ಕಿಂತ ಆರಿದ್ರ ನಕ್ಷತ್ರ ಬರ್ತಕ್ಕಂಥ ದಿನ ಶಿವನಿಗೆ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆಯನ್ನು ಮಾಡಿ ತಾವು ಊಟ ಉಪಚಾರಗಳನ್ನು ಭಕ್ತಾದಿಗಳಿಗೆ ಮಾಡಿದ್ದೆ ಆದಲ್ಲಿ ಯಾರಿಗೆ ಸಂತಾನ ವಿಳಂಬವಾಗ್ತಿದೆಯೋ, ಜಾತಕದಲ್ಲಿ ದೋಷಗಳಿಂದ ಕೂಡಿದೆಯೋ, ಯಾಕೆಂದರೆ ಆರಿದ್ರ ನಕ್ಷತ್ರ ರಾಹುವಿನ ನಕ್ಷತ್ರ, ರಾಹು ದೋಷ ಆಗಿರ್ಬೋದು, ಯಾವುದೋ ಒಂದು ಸಮಸ್ಯೆಯಿಂದ ನಿಮಗೆ ಮಕ್ಕಳಾಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಈ ನಕ್ಷತ್ರದ ದಿನದೊಂದು, ನಾನು ಹೇಳೋದು ಸ್ಪೆಸಿಫೈ ಆಗಿ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ, ಈ ನಕ್ಷತ್ರದ ದಿನದಂದು ಶಿವನಿಗೆ ಈ ಕಾರ್ಯಗಳನ್ನು ಮಾಡಿ ದಾಸೋಹಾದಿಗಳಿಂದ ಮಾಡಿದ್ದೇ ಆದಲ್ಲಿ ದಂಪತಿಗಳು ಖಂಡಿತವಾಗಿ ನಿಮಗೆ ಮಕ್ಕಳಾಗೋದ್ರಲ್ಲಿ ವಿಶೇಷತೆ ಬಂದೇ ಬರ್ತದೆ. ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ನಿಮಗೆ ಒಂದು ವಿಚಾರ ತಿಳಿಸ್ತೇನೆ, ಮಕ್ಕಳಿರ್ತಕ್ಕಂಥದ್ದು ಶಿವ ಪಾರ್ವತಿಗೆ ಬಿಟ್ಟರೆ ಇನ್ಯಾರಿಗಾದ್ರೂ ಇದ್ದಾರಾ ನೋಡ್ಕೊಂಬನ್ನಿ ನೀವೇ. ಯಾರಿಗೂ ಮಕ್ಕಳಿಲ್ಲ, ಸಂತಾನ ಇರ್ತಕ್ಕಂಥದ್ದು ಶಿವ ಪಾರ್ವತಿಗೆ. ನಿಮಗೆ ಅತ್ಯಂತ ಸರಳ ವಿಧಾನದಲ್ಲಿ ಇದು ವರ್ಕ್ ಆಗ್ತದೆ ಅಂತ ನನ್ನ ಅನಿಸುತ್ತೆ. ಮ್ಯಾಕ್ಸಿಮಮ್ ಅನಿಸುತ್ತೆ ಅಲ್ಲ, ಆಗ್ತದೆ ಕೂಡ. ಶ್ರದ್ಧಾಭಕ್ತಿಗಳಿಂದ ಈ ಕೆಲಸವನ್ನು ಮಾಡಿಕೊಳ್ಳಿ. ಯಾರು ಸಂತಾನ ವಿಳಂಬವಾಗ್ತಿದೆಯೋ ಅವ್ರಿಗೆ ಪರಿಪೂರ್ಣವಾಗಿ ಶಿವ ಪಾರ್ವತಿ ಅನುಗ್ರಹದಿಂದ ನಿಮಗೆ ಲಭ್ಯ ಆಗ್ತದೆ. ಅದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಶಕುನೀಕರಣ ಇರ್ತಕ್ಕಂಥದ್ದು. ಚಂದ್ರ ಇವತ್ತು ಸಹಿತವಾಗಿ ಮಿಥುನ ರಾಶಿಯಲ್ಲಿ ಕೂತಿದ್ದಾನೆ. ಗಜಕೇಸರಿ ಯೋಗ, ಆರಿದ್ರ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತು ಹುಟ್ಟಿರ್ತಕ್ಕಂಥವರೆಲ್ಲ ಆ ರಾಹುದಶದಿಂದ ಅವರ ಜೀವನ ಪ್ರಾರಂಭ ಆಗ್ತದೆ. ಮೊದಲ ಒಂದು ಅಂದರೆ ಹುಟ್ಟಿರ್ತಕ್ಕಂಥ ಮೊದಲ ಒಂದು ಹೆಜ್ಜೆ ರಾಹುವಿನ ದಶದಿಂದ ಪ್ರಾರಂಭ.
ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12 ಗಂಟೆ 28 ನಿಮಿಷದಿಂದ 2 ಗಂಟೆ 4 ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ 7 ಗಂಟೆ 41 ನಿಮಿಷದಿಂದ 9 ಗಂಟೆ 17 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10 ಗಂಟೆ 52 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 28 ನಿಮಿಷದವರೆಗೆ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12ರಿಂದ 12 ಗಂಟೆ 54 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ 5 ಗಂಟೆ 28 ನಿಮಿಷದಿಂದ 6 ಗಂಟೆ 22 ನಿಮಿಷದವರೆಗೂ. ಸ್ನೇಹಿತರೆ ನೋಡಿ, ಇನ್ನೊಂದು ವಿಚಾರ ನೀವು ತಿಳ್ಕೊಳ್ಳಿ. ನಾವು ಕ್ಯಾಲೆಂಡ್ರಲ್ಲಿ ಗುಳಿಕ ಕಾಲ, ಯಮಗಂಡ ಕಾಲ, ರಾಹುಕಾಲ ನೋಡ್ತಿರ್ತೀವಿ. ಇದು ವ್ಯತ್ಯಾಸ ಆಗ್ತದೆ. ಯಾಕೆಂದರೆ ಕ್ಯಾಲೆಂಡ್ರಲ್ಲಿ ತುಂಬ ವ್ಯತ್ಯಾಸಗಳು ಬರ್ತದೆ. ಯಾಕೆಂದರೆ ಸೂರ್ಯ ಉದಯಾದಿಗಳನ್ನು ನೋಡಿ ಆ ದಿನದ ರಾಹುಕಾಲ, ಗುಳಿಕ ಕಾಲವನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ನೀವು ನೋಡ್ಕೊಳ್ಳಿ, ನಾಳಿನ ದಿನ ಏನಿರ್ತದೋ ಮುಂದೆ ಅದೇ ವಾರ ನೆಕ್ಸ್ಟ್ ದಿನ ಅದೇ ಇರ್ತಕ್ಕಂಥದ್ದು ಇರುತ್ತೆ. ಯಾವುದೇ ಆದಂಥ ವ್ಯತ್ಯಾಸಗಳು ಬರೋದಿಲ್ಲ. ಬಟ್ ನಮ್ಮ ಚಾನಲ್ ಯಾರು ನೋಡ್ತಿದ್ರೋ ಎಕ್ಸಾಕ್ಟಾಗಿ ನಿಮಗೆ ರಾಹುಕಾಲ ಯಾವಾಗ್ತಿದೆ, ಯಾವ ಟೈಮಲ್ಲಿದೆ, ಯಾವ ಒಂದು ಸಮಯದಲ್ಲಿ ಗುಳಿಕ ಕಾಲ ಇದೆ, ಎಷ್ಟು ನಿಮಿಷಕ್ಕೆ ಕ್ಲೋಸ್ ಆಗ್ತದೆ, ಇವೆಲ್ಲ ನಾನು ತಿಳಿಸ್ಕೊಡ್ತಿದ್ದೇನೆ. ಖಂಡಿತವಾಗಿ ಅದನ್ನು ಸರಿಯಾಗಿ ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಖಂಡಿತ ಮೇಷರಾಶಿಯವರಿಗೆ ನೋಡಿ ವಾರ ಪೂರ್ತಿಯಾಗಿ ನಿಮಗೆ ಶುಭತ್ವ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಮೇಷರಾಶಿಯವರಿಗೆ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ ದಿನ. ಮೇಷರಾಶಿ ತೃತೀಯ ಭಾವ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಹಾಗೆ ನೀವು ಯಾವುದಾದ್ರು ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಿ, ಸೇಲ್ಸ್ ಫೀಲ್ಡಲ್ಲಿದ್ದೀರಿ, ಕಮ್ಯುನಿಕೇಷನ್ ಫೀಲ್ಡಲ್ಲಿದ್ದೀರಿ, ಸ್ಕ್ರಿಪ್ಟ್ ರೈಟರ್ ಆಗಿದ್ದೀರಿ, ಒಬ್ಬ ಫಿಲಮ್ ಆ್ಯಕ್ಟರ್ಸ್ ಸ್ಕ್ರಿಪ್ಟ್ ಬರಿತಾ ಇದ್ದೀರಾ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೀರಿ, the best time, best day ಮೇಷರಾಶಿಯವರಿಗೆ ಲಾಭದ ದಿನ. ಹಾಗೇ ಯಾಕೆಂದರೆ ಶನಿಯ ಅಂಶದಲ್ಲಿ ಕೂತಿದೆ, ಶನಿ 12ರ ಸ್ಥಾನದಲ್ಲಿ ಕೂತಿದೆ. ಆ ಏನೇ ಲಾಭ ಬಂದರೂ ಕೊನೆಯಲ್ಲಿ ಝೀರೋ ಆಗಿಬಿಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಮಾತುಕತೆಯ ವಿಚಾರದಲ್ಲಿ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಇದು ಭಾಳ ಮುಖ್ಯ. ಸಾಧ್ಯವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಗೆಲುವನ್ನು ಸಾಧಿಸ್ಬೇಕಿದ್ದೀರಾ ಅಂತಕ್ಕಂಥವ್ರು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನದಿಂದ ಗೆಲುವು ಅತ್ಯಂತ ಶತಸಿದ್ಧವಾಗಿರ್ತಕ್ಕಂಥದ್ದಿದೆ, ಒಳ್ಳೆಯದಾಗುತ್ತೆ ಕೂಡ, ಶುಭವಾಗಲಿ. vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣ ಸಂಪಾದನೆಯನ್ನು ಚೆನ್ನಾಗಿರುತ್ತೆ, ಎಲ್ಲವನ್ನ ಚೆನ್ನಾಗಿರ್ತೀರ.
ಕುಟುಂಬದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿ, ಅಹಂ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ನಾನು ಏನಾದರೂ ನನ್ನದು ಬರಲೇಬೇಕು ಹೆಸರು, ನನ್ನ ವಿಳಂಬತೆಯಿಂದ ಕೆಲಸ ತಾವು ಮಾಡಿದ್ದೀರಿ, ಇವೆಲ್ಲ ಅಧಿಕಾರ ಅಂದರೆ ಒಂದು ಅಹಂ ಜಾಸ್ತಿ ಇರ್ತಕ್ಕಂಥದ್ದು. ಈ ದಿನ ಒಂದು ಟೀಮ್ ಲೀಡಿಂಗ್ ಇದ್ದೀರಾ, ರಕಿ ವ್ಯವಸ್ಥೆಯಲ್ಲಿದ್ದೀರಾ, ಒಂದು ಯಾವುದಾದ್ರೂ ಒಂದು ವಿಚಾರದಲ್ಲಿ ಮುಖ್ಯಸ್ಥರಾಗಿದ್ದೀರಿ ಅಂದಾಗ ಎಲ್ಲರೂ ನಿಮ್ಮನ್ನು ದ್ವೇಷ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಬಟ್ ಚೆನ್ನಾಗಿದೆ, ನನ್ನ ಸಂಪಾದನೆ ಎಲ್ಲ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕಳಂಕ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಸಾತ್ವಿಕತೆಯಿಂದ ಇದ್ದಾಗ ವೃಷಭ ರಾಶಿಯವರಿಗೆ ಎಲ್ಲದರಲ್ಲೂ ಜಯ, ರಾಜಕೀಯವಾಗಿ ಜಯ, ಧನಸ್ಥಾನದಲ್ಲಿ ಲಾಭ, ವಿದ್ಯಾರ್ಥಿಗಳಿಗೆ ಲಾಭ, ಟೀಮ್ ಲೀಡಿಂಗ್ ಅದನ್ನು ನಾವು ಯಾವುದಾದ್ರು ಟೀಮ್ ಲೀಡಿಂಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಿ, ಒಂದು ಫ್ಯಾಕ್ಟರಿ MD ಆಗಿದ್ದೀರಿ, ಇವೆಲ್ಲ ವಿಚಾರದಲ್ಲಿ ಅತ್ಯಂತ ಲಾಭವನ್ನು ನೋಡ್ತದೆ. ಆದ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಮ್ಯಾಕ್ಸಿಮಮ್ ಒಳ್ಳೆಯ ದಿನದಲ್ಲಿ ಒಂದು ಕೂಡ ಒಳ್ಳೆಯದಾಗ್ತದೆ. ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವೃಷಭ ರಾಶಿಯವರಿಗೆ ದುರ್ಗಾ ಕವಚ ಮಂತ್ರಗಳು ಅಥವಾ ಏನಾದರೂ ಮಹಿಳೆಯರಾಗಿದ್ದ ಶ್ರೀ ಸೂಕ್ತವನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಮಿಥುನ ರಾಶಿಯವರಿಗೆ ಒಂದು ಬದಲಾವಣೆಯ ಸಮಯ, ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಬರ್ತದೆ. ನೀವು ಈ ದಿನ ಮ್ಯಾಕ್ಸಿಮಮ್ ನೀವು ಚಿಂತನೆಗಳೇ ಮಾಡೋದು ಏನು ಬದಲಾವಣೆ ಮಾಡ್ಕೋಬೇಕು ನನ್ನ ಜೀವನದಲ್ಲಿ, 200% ಆ ಬದಲಾವಣೆ ಪ್ರೇರಿತ ಆಗುತ್ತೆ. ಕೆಲವೊಂದು ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಬಂದಲ್ಲೂ ನೀವು ಅದನ್ನು ಒಪ್ಪಿ ರಿಜೆಕ್ಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಪ್ರಯಾಣಗಳು ಬರ್ಬೋದು, ಆದರೆ ಧಾರ್ಮಿಕತೆಯಲ್ಲಿ ಒಲವು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ದೇವರಲ್ಲಿ ನಂಬಿಕೆ ಕಡಿಮೆ ಆಗ್ತಕ್ಕಂಥ ದಿನ. ಆದರೂ ತಾವು ಒಂದು ಹೆಸರು ಅಂದರೆ ಕೆಲಸದಲ್ಲಿ ಬದಲಾವಣೆ ಬಯಸ್ತಕ್ಕಂಥ ದಿನ, ಅಥವಾ ನಾನು ಇನ್ನಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ದಿನ, ಸ್ವಲ್ಪ ಆಲಸ್ಯ ಸುಳ್ಳನ್ನು ಹೇಳ್ತಕ್ಕಂಥ ದಿನ. ಬಟ್ ಅದನ್ನು ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಟ್ ಬೇರೆ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದಿರುತ್ತೆ, ಪ್ರಯಾಣ ಬರ್ತಕ್ಕಂಥದ್ದಿರುತ್ತೆ, ಟ್ರಾವೆಲಿಂಗ್ ಮಾಡ್ತಕ್ಕಂಥದ್ದಿರುತ್ತೆ, ಹಾಗೆ ಬದಲಾವಣೆಗೆ ಪ್ರೇರಿತವಾಗಿರ್ತಕ್ಕಂಥ ದಿನ. ಇದೆಲ್ಲದರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಪಾತ್ರ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಅದು ಬಿಟ್ಟರೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ನೀವು ಸಹಿತ ದುರ್ಗಾ ಮಂತ್ರ, ದುರ್ಗಾ ಸೂಕ್ತಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಕಟಕ ರಾಶಿಯವರಿಗೂ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಖರ್ಚುಗಳು ಜಾಸ್ತಿ ಆಗ್ತದೆ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವೈವಾಹಿಕ ಜೀವನ ಆಗಿರ್ಬೋದು, ಅಥವಾ ತಂದೆಯೊಟ್ಟಿಗಿನ ವ್ಯಾಜ್ಯಗಳಾಗಿರ್ಬೋದು, ವ್ಯಾಪಾರ ನಷ್ಟಗಳಾಗಿರ್ಬೋದು, ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥ ದಿನ ಮಸ್ಟ್ ಆ್ಯಂಡ್ should. ಧಾರ್ಮಿಕತವಾಗಿದ್ದಾಗ ಅಥವಾ ಧಾರ್ಮಿಕ ವೃತ್ತಿಯಲ್ಲಿದ್ದಾಗ ಸ್ವಲ್ಪ ಕೊಂಚ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಮಿಕ್ಕ ವಿಚಾರದಲ್ಲಿ ವಿದ್ಯಾರ್ಥಿಗಳಿಗಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾವುದಕ್ಕೂ ಕೂಡ ರಿಯಾಕ್ಷನ್ಸ್ ಸ್ವಾಭಾವಿಕವಾಗಿರಲಿ ನಿಮ್ಮದು. ಕಟಕ ರಾಶಿಯವ್ರಿಗೆ ಸ್ವಲ್ಪ ಅಡೆತಡೆಗಳು ನಿವಾರಣೆಗೋಸ್ಕರ ದುರ್ಗಾ ಮಂತ್ರಗಳು, ಸಾಧ್ಯವಾದರೆ ಈ ದಿನ ದುರ್ಗಾ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾಪಾರಂ ದ್ರೋಹ ಚಿಂತನಂ, ಅತಿಯಾದಂಥ ದ್ರೋಹ ಮಾಡಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ವ್ಯಾಪಾರನೇ ದ್ರೋಹ ಇರಬೇಕಾದ್ರೆ ಇನ್ನು ಮಿಕ್ಕ ವಿಚಾರದಲ್ಲಿ ನೀವು ಇನ್ನಷ್ಟು ಮೇಲುಗೈ ಸಾಧಿಸ್ತೀರಾ. ಹಾಗೆ ಕೆಲವೊಂದು ಇಲ್ಲೀಗಲ್ ಸಂಬಂಧಗಳು ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಯನ್ನು ತರ್ತದೆ ಸಿಂಹರಾಶಿಯವರಿಗೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಅನುಮಾನ ದೃಷ್ಟಿ ಪ್ರಾರಂಭ ಆಗ್ತದೆ ಅಥವಾ ಮನಸ್ತಾಪಗಳು ಬರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತದೆ, ಮಿಕ್ಕ ವಿಚಾರ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಬಟ್ ಬಿ ಕೇರ್ಫುಲ್, ಸ್ವಲ್ಪ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ, ಶತ್ರುಗಳು ಕಾಟ ಇರ್ತಕ್ಕಂಥ ದಿನ, ನಿಮ್ಮ ಮಿತ್ರರೇ ಶತ್ರುಗಳಾಗಿ ನಿಮ್ಮ ಬೆನ್ನಿನಿಂದ ಬ್ಯಾಕ್ ಸ್ಟ್ಯಾಬರ್ಸ್ ಅಂತ ಕರಿತೀವಿ. ಎಲ್ಲದರಲ್ಲೂ ಸೂಪರ್ ಇದೆ ಅಂದರೆ ಸಿಂಹರಾಶಿಯವರಿಗೆ ಇದರಲ್ಲಿ ಸ್ವಲ್ಪ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥಿರುತ್ತೆ. ಬ್ಯಾಕ್ ಸ್ಟ್ಯಾಬರ್ಸ್ಗೋಸ್ಕರ ನೀವು ಸಾಧ್ಯವಾದರೆ ಈ ದಿನ ಬಗಳಾಮುಖಿ ಮಂತ್ರವನ್ನು ಜಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. 21 ಬಾರಿ ದುರ್ಗಾ ದೇವತೆ ದೇವಸ್ಥಾನದಲ್ಲಾಗಿರ್ಬೋದು, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನದಲ್ಲಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲೇ ಒಂದು ಪಾರ್ವತಿ ಪರಮೇಶ್ವರ ಫೋಟೋ ಇದೆ ಅಂದರೆ ಅದರ ಮುಂದಾದರೂ ಆಗಿರ್ಬೋದು, ಪಠಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಕನ್ಯಾ ರಾಶಿಯವರ ವಿಚಾರಕ್ಕೆ ಬಂದಾಗ ಖಂಡಿತ ಕನ್ಯಾ ರಾಶಿಯವರಿಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ, ಒಂದು ಅಥಾರಿಟಿ ಜಾಬನ್ನು ತಾವು ಸೆಲೆಕ್ಟ್ ಮಾಡ್ತಕ್ಕಂಥ ದಿನ, ಜಾಬ್ ಸಿಗ್ತಕ್ಕಂಥ ದಿನ ಸಹಿತವಾಗಿ ಕೋರ್ಟು ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನದಲ್ಲಿ ಒಂದು ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೆ ಶುಭದ ದಿನ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ಅಕಸ್ಮಾತ್ ಈ ಕ್ಷೇತ್ರದಲ್ಲಿ ವೈವಾಹಿಕ ಜೀವನ ನಮಗೆ ಸಮಸ್ಯೆ ಇದೆ ಗುರುಗಳೇ ಅಂತಕ್ಕಂಥವ್ರು ಸಾಧ್ಯವಾದರೆ ದುರ್ಗಾದೇವಿಗೆ ಮಲ್ಲಿಗೆ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಯಾವುದೇ ಡಿಸಿಷನ್ ತಗೋಬೇಡಿ, ದಿನ ಸ್ವಲ್ಪ ಸಮಸ್ಯೆ ಆಗ್ಬಿಡ್ತದೆ, ಬಿ ಕೇರ್ಫುಲ್. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವ್ರಿಗೆ ಲೇಸಿನೆಸ್ ಕಾಡ್ತದೆ, ಸುಳ್ಳು ಹೇಳ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗ್ತದೆ. ಒಳ್ಳೇದಿದೆ, ಖಂಡಿತ ಒಳ್ಳೇದಿದ್ದರೂ ಆ ಲೇಸಿನೆಸ್ ನಿಮ್ಮನ್ನು ಹಾಳು ಮಾಡುತ್ತೆ. ಬಟ್ ಅಫ್ಕೋರ್ಸ್ ಒಂದಷ್ಟು ಒಳ್ಳೆಯ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ತರ್ತದೆ.
ಆರೋಗ್ಯದ ವಿಚಾರದಲ್ಲಿ ಕೊಂಚ ಶುಭತ್ವ, ಮಕ್ಕಳ ವಿಚಾರದಲ್ಲಿ ಲಾಭವನ್ನು ತರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಪ್ರಯಾಣಗಳು, ದೂರ ಪ್ರಯಾಣಗಳು ಹೋಗ್ತಕ್ಕಂಥಿರುತ್ತೆ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ ಮೈಂಡಲ್ಲಿ. ಕ್ರಿಯೇಟಿವ್ ಇದ್ದರೂ ಕೂಡ ಕೆಲವೊಂದು ಸೋಂಬೇರಿತನ ಸಮಸ್ಯೆಯನ್ನು ಮಾಡ್ತದೆ. ಆ ಸೋಂಬೇರಿತನ ಹೋಗಲಾಡಲಿಕ್ಕೋಸ್ಕರ ತುಲಾರಾಶಿಯವರು ರಾಯರ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ, ಮ್ಯಾಕ್ಸಿಮಮ್ ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಬಿ ಕೇರ್ಫುಲ್, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶವಿದೆ. ವಾಹನದಲ್ಲಿ ವಿಚಾರವಾಗಿ ಜಾಗರೂಕತೆ. ಮನೆಯಲ್ಲಿ ನೆಮ್ಮದಿಯನ್ನು ಕೆಡ್ತಕ್ಕಂಥ ದಿನ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆಗಳು ಬಂದು ನಿಮ್ಮ ನೆಮ್ಮದಿ ಕೆಡುತ್ತೆ. ಆಫೀಸಲ್ಲೂ ಕೂಡ ಸ್ವಲ್ಪ ನೆಮ್ಮದಿಯ ವಾತಾವರಣ ಕಮ್ಮಿ ಇರುತ್ತೆ, ಬಾಸ್ ಕಿರಿಕಿರಿ ಇರತಕ್ಕಂಥ ದಿನ. ಮಕ್ಕಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಅಥವಾ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು. ಸಂತಾನದ ವಿಚಾರದಲ್ಲಿ ತಾವು ಮಗು ಕ್ಯಾರಿ ಮಾಡ್ತಿದ್ದೀರಿ, ಎರಡು ಕಿಡು ಅಬಾರ್ಷನ್ ಆಗ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಜಾಗರೂಕರಾಗಿ ಓಡಾಡಬೇಕು, ಎಡ್ಡಂ ದಿಡ್ಡಂ ಬೇಡ. ಸಾಧ್ಯವಾದರೆ ಶಿವನ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ದುರ್ಗಾ ಮಂತ್ರಗಳು, ದುರ್ಗಾ ಸ್ತೋತ್ರಗಳು ಬಂತ ಪಠಣೆಯನ್ನು ಮಾಡಿಕೊಳ್ಳಿ. ಈ ದಿನ ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ, ಶಿವನ ಬಿಲ್ವಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ವೃಶ್ಚಿಕ ರಾಶಿಯವರು. ಧನುರಾಶಿಯ ವಿಚಾರಕ್ಕೆ ಬರೋಣ. ಧನುರಾಶಿಯವರಿಗೆ ಈ ದಿನ ಸ್ವಲ್ಪ ಸಾಧ್ಯವಾದರೆ ತಮ್ಮ ಮಾತುಕತೆಯಿಂದ ಸಂಬಂಧಗಳನ್ನು ಬೆಸತಕ್ಕಂಥ ಸನ್ನಿವೇಶ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿರ್ತದೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಸಣ್ಣ ಒಂದು ಪ್ರಯಾಣಗಳಾಗ್ತದೆ. ಮದುವೆ ಮಾತುಕತೆ ವಿಚಾರದಲ್ಲಿ ಮೇಲುಗೈಯನ್ನು ಸಾಧಿಸ್ತೀರಿ. ಕ್ರಿಯೇಟಿವ್ ಇರ್ತಕ್ಕಂಥದ್ದು, ಬಂಡವಾಳದಿಂದ ಅಂದರೆ ಬಿಸ್ನೆಸ್ಸಿಂದ ಲಾಭವನ್ನು ತಗೊಳ್ತಕ್ಕಂಥದ್ದು, ಹೊಸ ಸ್ನೇಹಿತರಿಂದ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದು ಅಫ್ಕೋರ್ಸ್ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದು ಈ ಧನುರಾಶಿಯವರಿಗೆ ಕಾಣಿಸ್ತಾ ಇದೆ. ಒಳ್ಳೆಯದಾಗಲಿ ಕೂಡ. ಹಾಗೆ makara rashi ಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರ ಆರೋಗ್ಯದ ವಿಚಾರದಲ್ಲಿ ಬಿ ಕೇರ್ಫುಲ್. ಕುಟುಂಬದಲ್ಲಿ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತದೆ, ಮಾತಿನಿಂದ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಕೆಲಸದ ವಿಚಾರವಾಗಿ ಮೇಲುಗೈ ಸಾಧಿಸ್ತೀರಾ, ಮಾತುಕತೆಯಿಂದ ನೀವು ಮನೆಯಿಂದ ದೂರ ಉಳಿತೀರ, ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಕೊರತೆ ಬರ್ತದೆ. ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಜಾಗರೂಕರಾಗಿ, ಯಾರಿಗಾದರೂ ಸಾಲ ಕೊಟ್ಟರೆ ಸ್ವಲ್ಪ ಸಾಲ ಬರೋದು ಕಷ್ಟ ಇದೆ ಈ ದಿನ. ಮಕರ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅನ್ಯತಃ ಯಾರನ್ನು ದ್ವೇಷಗಳನ್ನಾಗಿ ಮಾಡ್ಕೋಬೇಡಿ, ಶತ್ರುಗಳನ್ನಾಗಿ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಆ ಥರದ ಸಮಸ್ಯೆ ಬಂದಾಗ ಸ್ವಲ್ಪ ಟೈಮ್ ದೂರ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ಕುಟುಂಬ ಆಗಿರ್ಬೋದು, ತಾವು ಬಿಸ್ನೆಸ್ ಮಾಡ್ತಕ್ಕಂಥ ಕ್ಷೇತ್ರಗಳಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ಬಂದಾಗ ಸ್ವಲ್ಪ ದೂರ ಸರಿತಕ್ಕಂಥ ಕೆಲಸವನ್ನು ಮಾಡಿ. ಬಟ್ ಬೇರೆ ವಿಚಾರದಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ಈ ಒಂದು ವಿಚಾರದಲ್ಲಿ ಸಮಸ್ಯೆ ಬರೋದ್ರಿಂದ ದುರ್ಗಾ ಮಂತ್ರ ಅಥವಾ ದುರ್ಗಾ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ದೇವಸ್ಥಾನಗಳನ್ನು ಭೇಟಿ ಮಾಡಿ, ದುರ್ಗಾ ದೇವಸ್ಥಾನಗಳನ್ನು, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಕನಗಲ ಪುಷ್ಪವಾರವನ್ನು ಕೊಟ್ಟು ಅಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಳ್ಳಿ. ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಾರ್ಥ ಬುದ್ಧಿ ಜಾಸ್ತಿ ಇರುತ್ತೆ, ಪೊಸೆಸಿವ್ನೆಸ್ ಜಾಸ್ತಿ ಇರುತ್ತೆ. ತಮ್ಮ ಪ್ರೀತಿ ಪಾತ್ರರ ಮೇಲೆ ಯಾರ ಕಣ್ಣು ಬೀಳಬಾರ್ದು, ಯಾರೊಟ್ಟಿಗೂ ಮಾತಾಡಬಾರ್ದು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ಬೋದು. ಹಾಗೆ ಮಕ್ಕಳ ವಿಚಾರದಲ್ಲಿ ನಾನು ಹೇಳ್ದಾಗೆ ನನ್ನ ಮಗ ಕೇಳಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಬರ್ತದೆ. ಹಠದ ಸ್ವಭಾವ ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಒಳ್ಳೆದಿದೆ. ಸಾತ್ವಿಕವಾಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡ್ಕೊಳ್ಳಿ. ಯಾರು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗ್ತದೆ. ಕ್ರಿಯೇಟಿವಿಟಿಯಲ್ಲಿ ತುಂಬಾ ಒಂದು ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ಕೊಡ್ತದೆ. ಸಾಧ್ಯವಾದರೆ ನೀವೆಷ್ಟು ಸಾತ್ವಿಕವಾಗಿರ್ತೀರೋ ಈ ದಿನ ನಿಮ್ಮ ದಿನವೆಲ್ಲ ಆರೋಗ್ಯಕರವಾಗಿ ಪರಿಣಾಮವನ್ನು ಬೀಳ್ತದೆ. ಶ್ರೀ ಸೂಕ್ತವನ್ನು ಈ ದಿನ ಪಠನೆ ಮಾಡ್ಕೊಳ್ಳಿ, ಶುಭತ್ವ ಆಗ್ತದೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರೆಗೂ ಒಂದು ಎಚ್ಚರಿಕೆಯ ಕಾಲ. ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರಾ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಇಟ್ಕೊಳ್ಳಿ. ವಾಹನದ ಚಾಲನೆಯಲ್ಲಿ ಜಾಗರೂಕತೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥದ್ದು ಇರ್ತದೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಕೊರತೆ ಆಗ್ತಕ್ಕಂಥದ್ದು, ಪ್ರೀತಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ಮನೆಯ ನಿರ್ಮಾಣ, ಆಸ್ತಿ ಖರೀದಿ ಮಾಡಬೇಕು ಅಥವಾ ಜಮೀನು ನಾನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಯಾರು ಮೀನರಾಶಿಯಲ್ಲಿದ್ದೀರೋ ಹೆಚ್ಚಿನದಾಗಿ ಮಕ್ಕಳ ಆಲೋಚನೆಗಳನ್ನು ಮಾಡಿದ್ರೆ ತುಂಬ ಸ್ಟ್ರೆಸ್ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡುತ್ತೆ. ಇವತ್ತೇನಾದರೂ ಟೆಸ್ಟೋ ಮತ್ತೊಂದು ಕಂಡಕ್ಟ್ ಮಾಡ್ತಿದ್ದೀರಾ, ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೂ ಓಂ ಐಂ ಐಂ ಸರಸ್ವತ್ಯೈ ನಮಃ ಈ ಮಂತ್ರವನ್ನು ಪಠಣೆ ಮಾಡಿ. ಉದ್ದಿನ ಕಾಳಿನ ಪದಾರ್ಥಗಳು ವಿದ್ಯಾರ್ಥಿಗಳು ತ್ಯಾಜ್ಯವನ್ನು ಮಾಡಿ. ದಿನ ಉದ್ದಿನ ವಡೆ ತಿಂತಾ ಇದ್ದೀನಿ, ಸ್ವಲ್ಪ ನಿಲ್ಲಿಸಿ. ಬೇರೆ ಆ ಥರದ ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತೀರಿ. ಆ ಥರದ ವಸ್ತುಗಳನ್ನು ಅಂದರೆ ಆಹಾರಗಳನ್ನು ಸೇವನೆ ಮಾಡಿದಾಗ ನೀವು ಸಹಿತವಾಗಿ ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ ಅಲ್ಲಿ ಕೆಂಪು ದಾಸವಾಳವನ್ನು ಅರ್ಪಣೆಯನ್ನು ಮಾಡಿಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಒಂದು ಹಸಿರು ವಸ್ತ್ರದಲ್ಲಿ ಒಂದು ಅರ್ಧ 400 ಗ್ರಾಮಷ್ಟು ಉದ್ದಿನ ಕಾಳನ್ನು ಹಾಕ್ಕೊಂಡು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯ ವಿಚಾರ ಮಕ್ಕಳಾಗದಲ್ಲಿ ಸಂತಾನ ಫಲವಿಲ್ಲ ಗುರುಗಳೇ. ಅನೇಕ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ತಿದ್ವಿ, ಹಾಸ್ಪಿಟಲ್ಗೆ ಹೋದ್ವಿ, IVFಗೆ ಹೋದ್ವಿ, ಯಾಕೋ ಮಿಸ್ಕ್ಯಾರೇಜೇ ಜಾಸ್ತಿ ಬರ್ತಾ ಇದೆ ಗುರುಗಳೇ, ನಮಗೆ ಸ್ವಾಭಾವಿಕವಾದರೂ ಆಗ್ತಾ ಇಲ್ಲ ಗುರುಗಳೇ. ಇವೆಲ್ಲ ವಿಚಾರಗಳು ಇದಕ್ಕೆ ನಿಮಗೆ ಒಂದು ಸಾಂತ್ವನವನ್ನು ಕೊಟ್ಟೇ ಕೊಡ್ತದೆ. ಬಟ್ ನೋಟ್ ಮಾಡ್ಕೊಳ್ಳಿ, ಸರಿಯಾದ ಸನ್ಮಾರ್ಗವನ್ನು ಪಾಲನೆಯನ್ನು ಮಾಡಿ. ಆರಿದ್ರ ನಕ್ಷತ್ರ ಇರ್ತಕ್ಕಂಥ ಯಾವುದೇ ದಿನವಾಗಿರ್ಬೋದು, ಯಾವುದೇ ದಿನ ಆಗಿರ್ಬೋದು, ಆರಿದ್ರ ನಕ್ಷತ್ರ ಕ್ಯಾಲೆಂಡ್ರಲ್ಲಿ ನೋಟ್ ಮಾಡ್ಕೊಳ್ಳಿ. ಅದರ ಹಿಂದಿನ ದಿನ, ಅದರ ಹಿಂದಿನ 15 ದಿನ ಗಂಡ ಹೆಂಡತಿ ಬ್ರಹ್ಮಚರ್ಯವನ್ನು ಆಚರಣೆಯನ್ನು ಮಾಡಿ.
ಪ್ರತಿದಿನ ಶಿವನ ಅಷ್ಟೋತ್ತರಗಳನ್ನು ಆ 15 ದಿನದಲ್ಲಿ ಮಾಡಿ ಸಂಕಲ್ಪ ಸಹಿತವಾಗಿ ನಮಗೆ ಶಿವನ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಮಗೆ ಮಕ್ಕಳು ಸಂತಾನ ಭಾಗ್ಯ ಕೊಡು ಪರಮಾತ್ಮ ಅಂತ ಹೇಳಿ ಈ 15 ವ್ರತವನ್ನು ಮಾಡಿ, 15 ದಿನದ ವ್ರತ, 15 ದಿನವಾಗಿ ಆರಿದ್ರ ನಕ್ಷತ್ರ ಅವತ್ತು ಯಾವತ್ತಿರುತ್ತೋ ನೋಡ್ಕೊಂಡು ಆರಿದ್ರ ನಕ್ಷತ್ರದ ದಿನ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ ಸ್ವತಃ ದಂಪತಿಗಳೇ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಮಾಡಿಸಿ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ರುದ್ರಾಭಿಷೇಕದ ನೀರನ್ನು ಗಂಡ ಹೆಂಡತಿಯರು ಇಬ್ಬರೂ ಸ್ನಾನ ತೀರ್ಥ ಸ್ನಾನವಾಗಿ ಮಾಡಿ. ಖಂಡಿತವಾಗಿ ನಿಮ್ಮ ಸಂಕಲ್ಪ ನೆರವೇರ್ತಕ್ಕಂಥದ್ದು ಇರ್ತದೆ. ಒಂದು ಹಲವಾರು ರಿಪಿಟೇಷನ್ಸ್ ಮಾಡಿ, ಒಂದು 3 or 4 times, 4 ಬಾರಿ ಆದರೂ ಈ ಥರದ್ದು ಮಾಡ್ಕೊಳ್ಳಿ. ಶಿವನ ಆಶೀರ್ವಾದ ನಿಮಗೆ ಲಭ್ಯ ಆಗ್ತದೆ. ಖಂಡಿತ ಸಂತಾನ ವಿಳಂಬತೆ ನಿಮಗೆ ಸಂತಾನ ವಿಳಂಬ ಜೊತೆಗೆ ಸಂತಾನ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.